ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಮತ್ತು ಮೊರಾರ್ಜಿ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಇವತ್ತಿನ ಕ್ಲಾಸ್ ಒಳಗೆ ಏನ್ ಮಾಡೋಣಪ್ಪ ಅಂತಂದ್ರೆ 2023ರಲ್ಲಿ ಕೇಳಿರ್ತಕ್ಕಂತಹ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನ ಏನ್ ಮಾಡೋಣ ಅಂತಂದ್ರ ಬಿಡ್ಸೋಣ. ನಿಮಗ್ ಇದರಿಂದ ಏನ್ ಗೊತ್ತಾಗ್ತೈತಿ ಅಂತಂದ್ರ ಯಾವ್ಯಾವ ಚಾಪ್ಟರ್ಕ ನಾವ್ ಏನೇನ್ ಇಂಪಾರ್ಟೆನ್ಸ್ ಕೊಡ್ಬೇಕು, ಯಾವ್ಯಾವ ಚಾಪ್ಟರ್ನ ನಾವು ಜಾಸ್ತಿ ರಿವಿಷನ್ ಮಾಡ್ಬೇಕು ಅನ್ನೋದು ನಿಮಗ್ ಗೊತ್ತಾಗತ್ತ. 2023ರಲ್ಲಿ ಕನ್ನಡದ 20 ಪ್ರಶ್ನೆಗಳನ್ನ ಏನ್ ಮಾಡೋಣ ಅಂತಂದ್ರ ಈ ವಿಡಿಯೋದೊಳಗ ನಾವು ನೋಡೋಣ. ಹಾಗಾದ್ರ ಪ್ರಶ್ನೆ ಏನ್ ಕೇಳ್ಯಾರ ನೋಡ್ರಿ. ಚನ್ನಮಲ್ಲಿಕಾರ್ಜುನ ಎಂಬುದು ಈ ಕೆಳಗಿನ ಯಾವ ವಚನಗಳ ಅಂಕಿತನಾಮ? ಯಾರ ವಚನದ ಅಂಕಿತನಾಮ? ಚನ್ನಮಲ್ಲಿಕಾರ್ಜುನ ಅನ್ನೋದೇನ್ರಿ ಯಾರ ವಚನಗಳ ಅಂಕಿತನಾಮ ಅಂತ ಕೇಳ್ಯಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇದಕ್ಕೆ ಸರಿಯಾದ ಉತ್ತರ ಯಾವ್ದಂತಂದ್ರ ಅಕ್ಕ ಮಹಾದೇವಿಯ ವಚನಗಳ ಅಂಕಿತನಾಮ ಯಾವ್ದು ಅಂತಂದ್ರ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಆಗ್ತದ. ಹಾಗಾದ್ರ ಬಸವಣ್ಣನವರ ಅಂಕಿತನಾಮ ಯಾವ್ದಂತಂದ್ರ ಕೂಡಲ ಸಂಗಮ ದೇವ. ಅಲ್ಲಮ ಪ್ರಭುವರ ಅಂಕಿತನಾಮ ಯಾವ್ದಂತಂದ್ರ ಗುಹೇಶ್ವರ ಅಂತ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡೋಣ, ಏನ್ ಕೇಳ್ಯಾರ ಅಂತ ಹೇಳಿ. ಗಿಡವಾಗಿ ಬಗ್ಗದು ಡ್ಯಾಶ್ ಡ್ಯಾಶ್ ಈ ಕೆಳಗಿನ ಪದಗಳಿಗೆ ಆಯ್ದ ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಹೇಳಿ ಕೇಳ್ಯಾರ. ಗಾದೆ ಮಾತು ಚಾಪ್ಟರ್ ಮೇಲೆ ಏನ್ ಮಾಡ್ಯಾರ ಅಂತಂದ್ರ ಕ್ವಶನ್ ಕೇಳ್ಯಾರ. ಹಾಗಾದ್ರೆ ವಿದ್ಯಾರ್ಥಿಗಳು ನೋಡ್ರಿ, ಗಿಡವಾಗಿ ಬಗ್ಗದು ಆಪ್ಷನ್ ಏನ್ ಕೊಟ್ಟಾರ? ಮರವಾಗಿ ಮುರಿದಿತೆ, ಮರವಾಗಿ ಬೆಳೆದಿತೆ, ಮರವಾಗಿ ಒಣಗಿತೆ, ಮರವಾಗಿ ಬಗ್ಗಿತೆ ಅಂತ ಹೇಳಿ ಆಪ್ಷನ್ ಕೊಟ್ಟಾರ. ಹಾಗಾದ್ರ ಈ ಗಾದೆ ಮಾತಿಗೆ ಮುಂದಿನ ಅರ್ಧ ಭಾಗ ಏನಾಗ್ತೈತಿ ಅಂತಂದ್ರ ಮರವಾಗಿ ಬಗ್ಗಿತೆ ಅನ್ನೋದೇನಾಗ್ತೈತಿ, ಇದಕ್ಕೆ ಸರಿಯಾದ ಉತ್ತರವನ್ನ ನಾವು ಕಂಡ್ಕೊಳ್ತೀವಿ. ಮುಂದಿನದಾಗಿ ನೋಡ್ರಿ, ಕೆಳಗಿನ ಪದಗಳಲ್ಲಿ ಹಳ್ಳ ಪದಕ್ಕೆ ಸರಿ ಹೊಂದುವ ಜೋಡಿ ಪದ ಗುರುತಿಸಿ ಅಂತ ಹೇಳ್ಯಾರ. ಜೋಡು ನುಡಿಗಳ ಮೇಲೆ ಏನ್ ಮಾಡ್ಯಾರ ಅಂತಂದ್ರ ಈ ಪ್ರಶ್ನೆಯನ್ನ ಕೇಳ್ಯಾರ. ಹಾಗಾದ್ರೆ ಹಳ್ಳ ಪದಕ್ಕ ನಾವ್ ಏನ್ ಜೋಡು ನುಡಿ ಅಂತ ಹೇಳಿ ಕರಿತೀವಿ ಅಂತಂದ್ರ ಹಳ್ಳ ಕೊಳ್ಳ ಅಂತ ಹೇಳಿ ನಾವ್ ಇದಕ್ಕೆ ಜೋಡಿ ಪದವನ್ನ ಜೋಡಿಸ್ತೀವಿ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಏನಂತಂದ್ರ ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರದ ಪದ. ಈಗಿಲ್ಲಿ ಗುಂಪಿಗೆ ಸೇರದ ಪದ ಯಾವಂತ ನೋಡೋಣ. ನದಿ, ಬೆಟ್ಟ, ಸಮುದ್ರ, ಸರೋವರ ಅಂತೇಳಿ 4 ಆಪ್ಷನ್ ಗಳನ್ನ ನಮಗ್ ಕೊಟ್ಟಾರ. ಇದ್ರೊಳಗ ಏನ್ ಮಾಡೋಣ ಅಂತಂದ್ರ 3 ಆಪ್ಷನ್ ಒಂದಕ್ ಸಂಬಂಧ ಪಡ್ತಾವ, ಇನ್ನೊಂದ್ ಆಪ್ಷನ್ ಏನಾಗ್ತೈತಿ ಅಂತಂದ್ರ ಬೇರೆದಕ್ ಸಂಬಂಧ ಪಡ್ತೈತಿ. ಅದ್ ಯಾವ್ದಂತ ನೋಡೋಣ. ನದಿ ಏನ್ರಿ, ಇದ್ರೊಳಗೂ ಕೂಡ ನೀರ್ ಇರ್ತದ, ಸಮುದ್ರದೊಳಗೂ ಕೂಡ ಏನಂತಂದ್ರ ನೀರಿನಿಂದ ತುಂಬಿರ್ತದ, ಸರೋವರನು ಕೂಡ ಏನಂತಂದ್ರ ನೀರಿನಿಂದ ತುಂಬಿರ್ತದ. ಹಾಗಾದ್ರ ಬೆಟ್ಟ ಏನಂತಂದ್ರ ಕಲ್ಲು, ಮುಳ್ಳು, ಗುಡ್ಡ, ಆಮೇಲೆ ಮರ ಗಿಡಗಳಿಂದ ಇರ್ತದ. ಅದಕ್ಕಾಗಿ ನಮ್ ಆಪ್ಷನ್ ಯಾವ್ದಂತಂದ್ರ ಬಿ ಅನ್ನೋದು ಇದಕ್ಕ ಸರಿಯಾದ ಉತ್ತರ ಆಗ್ತತಿ. ಮುಂದಿನದಾಗಿ ನೋಡ್ರಿ, ನೆರವು ಪದದ ಸಮಾನಾರ್ಥಕ ಪದವನ್ನ ಗುರುತಿಸಿ ಅಂತ ಕೇಳಾರ. ನೆರವು ಅಂತಂದ್ರ ಏನಂತಂದ್ರ ನೀವು ಇಂಪಾರ್ಟೆನ್ಸ್ ಎದಕ್ ಕೊಡ್ಬೇಕಂತಂದ್ರ 4, 5 ಮತ್ತು 6ನೇ ತರಗತಿಯಲ್ಲಿ ಕನ್ನಡ ಪುಸ್ತಕದಲ್ಲಿ ಬಂದಿರತಕ್ಕಂತಹ ಏನ್ ಮಾಡ್ಬೇಕು, ಪದಗಳ ಅರ್ಥಗಳಿಗೇನು ಕೂಡ ನೀವೇನ್ ಮಾಡ್ಬೇಕಂತಂದ್ರ ಇಂಪಾರ್ಟೆನ್ಸ್ ಅನ್ನ ಕೊಡ್ಬೇಕು. ಯಾಕಂತಂದ್ರ ಪ್ರತಿ ವರ್ಷ ಮೊರಾರ್ಜಿ ಒಳಗ ಏನ್ ಕೇಳ್ತಾರ ಅಂತಂದ್ರ ಒಂದಿಲ್ಲ ಒಂದು ಏನ್ ಮಾಡ್ತಾರ, ಪದಗಳ ಅರ್ಥವನ್ನ ಕೇಳೇ ಕೇಳ್ತಾರ. ಹಾಗಾಗಿ ಏನ್ ಮಾಡ್ಬೇಕಂತಂದ್ರ ನಾವು ಅದಕ್ ರೆಡಿ ಆಗಿರ್ಬೇಕು. ನೆರವು ಪದದ ಸಮಾನಾರ್ಥಕ ಪದ ಅಂತಂದ್ರ ಏನ್ರಿ?
ಸಹಾಯ ಅಂತಂದ್ರ ನಾವ್ ಇನ್ನೊಬ್ರಿಗೆ ನೆರವಾಗ್ತೀವಿ, ಸಹಾಯ ಮಾಡ್ತೀವಿ ಅನ್ನೋದಕ್ಕೆ ಏನಂತ ಕರಿತೀವಿ ನಾವ್ ಅಂತಂದ್ರ ನೆರವು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಕೆಳಗಿನ ಸಾಹಿತಿಗಳಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರನ್ನ ಗುರುತಿಸಿ ಅಂತ ಹೇಳಿ ಕೇಳ್ಯಾರ. ಜ್ಞಾನಪೀಠ ಪ್ರಶಸ್ತಿ, ನಮ್ಮ ಕನ್ನಡಕ್ಕ ಜ್ಞಾನಪೀಠ ಪ್ರಶಸ್ತಿಗಳು ಎಷ್ಟು ಲಭಿಸ್ಯಾವ ಅಂತಂದ್ರ 8. ಅದ್ರಲ್ಲಿ ಇಲ್ಲಿ ಆಪ್ಷನ್ ಎ ಏನ್ ಕೊಟ್ಟಾರ? ಸಿದ್ದಯ್ಯ ಪುರಾಣಿಕ್ ಅಂತ ಕೊಟ್ಟಾರ. ಆಪ್ಷನ್ ಬಿ ಕುವೆಂಪು ಅಂತ ಕೊಟ್ಟಾರ. ಆಪ್ಷನ್ ಸಿ ನಿಸಾರ್ ಅಹಮದ್ ಅಂತ ಹೇಳಿ ಕೊಟ್ಟಾರ. ಆಪ್ಷನ್ ಡಿ ಎಸ್ ಎಸ್ ವೆಂಕಟೇಶ್ ಮೂರ್ತಿ ಅಂತ ಹೇಳಿ ಕೊಟ್ಟಾರ. ಹಾಗಾದ್ರ ನಮ್ಮ ಈ ಪ್ರಶ್ನೆಗೆ ಆನ್ಸರ್ ಏನಾಗ್ತತಿ ಅಂತಂದ್ರ, ಇದರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದವರು ಮೊದಲಿಗರು ಯಾರಂತಂದ್ರ ಕುವೆಂಪು ಅಷ್ಟ ಅದಾರ. ಅದಕ್ಕಾಗಿ ನಮ್ದು ಏನಾಗ್ತೈತಿ ಅಂತಂದ್ರ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತತಿ. ನಿಸಾರ್ ಅಹಮದ್ ಅವ್ರನ್ನ ಏನ್ ಕರಿತೀವಿ ಅಂತಂದ್ರ ನಾವು ನಿತ್ಯೋತ್ಸವ ಕವಿ ಅಂತ ಹೇಳಿ ಕರಿತೀವಿ. ನಿತ್ಯೋತ್ಸವ ಹಾಡವನ್ನ ಬರೆದವರು ಕೆ.ಎಸ್. ನಿಸಾರ್ ಅಹಮದ್ ಅಂತ ಹೇಳಿ ಕರಿತೀವಿ. ಮುಂದಿನದಾಗಿ ನೋಡ್ರಿ, ಏಳನೇದು ರೈತನ ಮಿತ್ರ ಅಂತ ಕೇಳ್ಯಾರ. ಇದನ್ನ EVS subject ಒಳಗ್ ಕೇಳುವಂತ ಕ್ವಶನ್. ಆದ್ರೂ ಒಂದೊಂದ್ಸತಿ ಏನ್ ಬಂದಿರ್ತಾವ ಅಂತಂದ್ರ, ನಿಮಗ್ ಯಾವ್ದಾರ ಪಾಠ ಇತ್ತು ಅಥವಾ ಇಲ್ಲಿ ಪಾಠದೊಳಗಿನ ಕ್ವಶನ್ ಅನ್ನು ಕೂಡ ಏನ್ ಮಾಡಿರ್ತಾರ ಅಂತಂದ್ರ ಕೇಳಿರ್ತಾರೋ. ಹಾಗಾಗಿ ನೋಡಿ, ರೈತನ ಮಿತ್ರ ಯಾವ್ದು? ಎರೆಹುಳು. ನಿಮಗೆಲ್ಲ ಗೊತ್ತು, ರೈತನ ಮಿತ್ರ ಯಾವ್ದು? ಎರೆಹುಳು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ರವಿ ಕತ್ತಲೊಡನೆ ಡ್ಯಾಶ್ ಡ್ಯಾಶ್ ಪದ್ಯದ ಸಾಲನ್ನು ಈ ಕೆಳಗಿನವುಗಳಲ್ಲಿ ಸರಿಯಾದದ್ದನ್ನು ಗುರುತಿಸಿ ಅಂತ ಕೇಳ್ಯಾರ. ಇದನ್ನ ಎಲ್ಲಿದ್ ಕೇಳ್ಯಾರ ಅಂತಂದ್ರ, ನಿಮ್ English medium second language Kannada ಇರ್ತೈತಿ ಅಲ್ಲ, ಅದ್ರೊಳಗಿನ್ ಕೇಳ್ಯಾರ. ಏನಂತಂದ್ರ ಇದು ಅಲ್ಲಿ ಪದ್ಯ ಐತಿ, ಇದ್ರ ಮುಂದಿನ ಏನ್ ಕೇಳ್ಯಾರ ಅಂತಂದ್ರ, ರವಿ ಕತ್ತಲೊಡನೆ ಏನ್ ಮಾಡ್ತಾನಂತಂದ್ರ ಜಗಳವಾಡುವನು. ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಶಾಲೆಗಳಲ್ಲಿ ಆಚರಿಸುವ ಮಕ್ಕಳ ದಿನಾಚರಣೆಯ ದಿನಾಂಕ ಅಂತ ಕೇಳ್ಯಾರ. ವಿದ್ಯಾರ್ಥಿಗಳೇ, ನಿಮ್ಗೆಲ್ಲ ಏನ್ ಗೊತ್ತಿರ್ತೈತಿ ಅಂತಂದ್ರ ಈ ಕ್ವಶನ್ ಆನ್ಸರ್ ಬಹಳ ಈಸಿಯಾಗಿ ಗೊತ್ತಿರ್ತೈತಿ. ಮಕ್ಕಳ ದಿನಾಚರಣೆಯನ್ನ ಯಾವಾಗ ಆಚರಣೆ ಮಾಡ್ತೀವಿ ನಾವು? ಸೆಪ್ಟೆಂಬರ್ 14 ಅಂತೇಳಿ ಆಚರಣೆ ಮಾಡ್ತೀವ. ಇದನ್ನ ಚಾಚಾ ನೆಹರು ಅವರ ದಿನಾಚರಣೆ ಅಂತ ಕೂಡ ಏನ್ ಮಾಡ್ತೀವಿ ಅಂತಂದ್ರ ಆಚರಣೆ ಮಾಡ್ತೀವ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳ್ಯಾರ. ಹೌದಾ? ಅನುನಾಸಿಕ ಅಕ್ಷರಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳ್ಯಾರ. ಹಾಗಾದ್ರ ಇಲ್ಲಿ ನೋಡ್ರಿ, ಎಷ್ಟಂತಂದ್ರ ಅನುನಾಸಿಕ ಅಕ್ಷರಗಳ ಎಷ್ಟದಾವ ನಮಗ? 5 ಅಂತ ಹೇಳ್ದಾವ. ಮುಂದಿನದಾಗಿ ನೋಡ್ರಿ, ಕೊಟ್ಟಿರುವ ಮಾದರಿಯಂತೆ ಆಶೀರ್ವಾದ ಪದಕ್ಕೆ ಸಮಾನಾರ್ಥಕ ಪದ ಬರೆಯಿರಿ ಅಂತ ಹೇಳಿ ಕೊಟ್ಟಾರ. ಕೊಟ್ಟಿರುವ ಮಾದರಿಯನ್ನ ಕೊಟ್ಟಾರ. ಇಲ್ಲೊಂದು ಸಮುದ್ರ ಅಂತಂದ್ರೆ ಏನು? ಕಡಲು. ಹಾಗಾದ್ರ ಆಪ್ಷನ್ ಗಳನ್ನ ಏನ್ ಕೊಟ್ಟಾರ ನೋಡ್ರಿ. ಒಂದೇದು ನಿಂದಿಸು ಅಂತ ಹೇಳಿ ಕೊಟ್ಟಾರ, ಎರಡನೇದು ಹರಸು ಅಂತ ಹೇಳಿ ಕೊಟ್ಟಾರ, ಮೂರನೇದು ತ್ಯಜಿಸು ಅಂತ ಕೊಟ್ಟಾರ, ನಾಲ್ಕನೇದು ಟೀಕಿಸು ಅಂತ ಹೇಳಿ ಕೊಟ್ಟಾರ. ಇಲ್ಲಿ ಆಶೀರ್ವಾದ ಪದಕ್ಕ ಸಮಾನಾರ್ಥಕ ಅಂತಂದ್ರ ಇದ್ರ ಪದದ ಅರ್ಥನ ಆಗ್ತತಿ ಮತ್ತು ಸಮಾನವಾದ ಅರ್ಥವನ್ನ ಹೊಂದುವ ಪದ ಅಂತ ಕೇಳ್ತಾರ. ಹಾಗಾಗಿ ಇಲ್ಲೇನಾಗ್ತತಿ ಅಂತಂದ್ರ ಆಶೀರ್ವಾದ ಮಾಡೋದಂತಂದ್ರ ಹರಸು ಅಂತ ಹೇಳಿದಕ್ಕ ಸರಿಯಾದ ಉತ್ತರ ಆಗ್ತದ. ಮುಂದಿನದಾಗಿ ನೋಡ್ರಿ, 12ನೇ ಪ್ರಶ್ನೆ.
ನೀನೀಗ ಈ ಸೂಚನೆಯನ್ನು ಅನುಸರಿಸು. ನೀನೀಗ ಈ ಸೂಚನೆಯನ್ನು ಅನುಸರಿಸು. ಇದನ್ನು ಬಹುವಚನದಲ್ಲಿ ಬರೆದಾಗ ಅಂತ ಹೇಳಿ ಕೊಟ್ಟಾರ. ಹಾಗಾದ್ರೆ ನೋಡ್ರಿ ಇಲ್ಲಿ ಏನ್ ಮಾಡೋಣ ಅಂತಂದ್ರ ನೀನೀಗ ಅನ್ನೋದು ಒಬ್ಬನ್ನ ಟಾರ್ಗೆಟ್ ಮಾಡ್ತಾ ಇದೆ. ಹಾಗಾಗಿ ಏನ್ ಮಾಡೋಣ ಅಂತಂದ್ರ ನೀವೀಗ, ನೀವೀಗ ಈ ಈ ಅನ್ನೋದಕ್ಕ ಏಕವಚನ ಮತ್ತು ಬಹುವಚನ ಏನಾಗಿಲ್ಲ. ಈ ಸೂಚನೆಯನ್ನು, ಸೂಚನೆಯನ್ನು ಅಂತಂದ್ರ ಒಂದ ಸೂಚನೆ ಐತಿ. ಇಲ್ಲಿ ಇದನ್ನ ಬಹುವಚನ ಮಾಡ್ಬೇಕಾದ್ರೆ ಏನಾಗ್ತತ್ರಿ? ಸೂಚನೆಗಳನ್ನು ಅಂತ ಹೇಳಿ ಆಗ್ತತಿ. ಸೂಚನೆಗಳನ್ನು, ಸೂಚನೆಗಳನ್ನು. ನೆಕ್ಸ್ಟ್ ಏನಾಗ್ತೈತಿ ನೋಡ್ರಿ, ಅನುಸರಿಸು. ಅನುಸರಿಸು ಅಂತಂದ್ರ ಒಬ್ಬನಿಗೆ ಹೇಳಕತ್ತಾರ, ಹೌದಾ? ಹಾಗಾಗಿ ನಾವ್ ಇದನ್ನ ಬಹಳ ಜನ ಇದ್ದಾಗ ಹೇಳ್ಬೇಕಂತಂದ್ರ ಏನ್ ಮಾಡ್ತೀವೋ, ಅನುಸರಿಸಿರಿ. ಈ ಸೂಚನೆಗಳನ್ನ ಏನ್ ಮಾಡ್ರಿ, ಅನುಸರಿಸಿರಿ ಅಂತ ಹೇಳ್ತೀವಿ. ಅನುಸರಿಸಿರಿ ಅಂತ ಹೇಳ್ತೀವಿ. ಹಾಗಾದ್ರೆ ಆಪ್ಷನ್ ಒಳಗೆ ಎಲ್ಲೈತ್ ನೋಡ್ರಿ, ನೀವೀಗ ಈ ಸೂಚನೆಗಳನ್ನು ಅನುಸರಿಸಿರಿ. ಎಲ್ಲೈತ್ರಿ ಆಪ್ಷನ್? ಆಪ್ಷನ್ ಡಿ, ನೀವೀಗ ಈ ಸೂಚನೆಗಳನ್ನು ಅನುಸರಿಸಿ ಅಂತ ಹೇಳೈತಿ, ಅಥವಾ ಅನುಸರಿಸಿರಿ ಅಂತ ಹೇಳಾಗ್ಬೋದು, ಅಥವಾ ಅನುಸರಿಸಿ ಅಂತ ಹೇಳಾಗ್ಬೋದು. ಇಲ್ಲೇನಂತಂದ್ರ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಅಮ್ಮ ಪದವನ್ನು ಬಿಡಿಸಿ ಬರೆದಾಗ, ಅಮ್ಮ ಪದವನ್ನ ಬಿಡಿಸಿ ಬರಿಬೇಕು. ಏನಂತಂದ್ರ ಗೊತ್ತಿರ್ಬೇಕು ನಿಮಗಂತಂದ್ರ ಗುಣಿತಾಕ್ಷರಗಳನ್ನ ಬಿಡಿಸಿ ಬರೆಯೋದು ಗೊತ್ತಿರ್ಬೇಕು. ನೋಡ್ರಿ ಇಲ್ಲಿ ಅ ಅನ್ನೋದೇನಂತಂದ್ರ ಸ್ವರಾಕ್ಷರ, ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂತಂದ್ರ ಹಾಗೆ ಬರಿತೀನಿ. ಮ ಅನ್ನೋದು ವ್ಯಂಜನಾಕ್ಷರ, ಮ ಅನ್ನೋದ್ ಏನ್ ಮಾಡ್ತೀನಿ ಅಂತಂದ್ರ ವ್ಯಂಜನದೊಳಗ್ ಬರಿತೀನಿ. ಇಲ್ಲಿ ಇನ್ನೊಂದ ಮದ್ ಒತ್ತಕ್ಷರ ಐತಿ, ಮದ್ ಕೆಳಗ ಏನೈತ್ರಿ, ಮದ್ ಒತ್ತಕ್ಷರ ಐತಿ, ಅದಕ್ಕ ಪ್ಲಸ್ ಮ ಇನ್ನೊಂದ್ ಬರಿತೀನಿ, ಮ ವ್ಯಂಜನವನ್ನ ಬರಿತೀನಿ. ಹಾಗಾದ್ರ ಇಲ್ಲಿ ಮ ಆಗ್ಬೇಕಾರ ಏನಾಗೈತೆ ಅಂತಂದ್ರ ಅದಕ್ಕ ಮ ಪ್ಲಸ್ ಅ ಕೂಡೈತಿ, ಹೌದಾ? ಮ ಪ್ಲಸ್ ಅ ಕೂಡಿದಾಗ ಏನಾಗ್ತೈತಿ ಅಂತಂದ್ರ ನಮಗ್ ಮ ಅನ್ನೋದಾಗ್ತದ. ಹಾಗಾಗಿ ನಾವ್ ಏನ್ ಮಾಡ್ತೀವಿ ಅಂತಂದ್ರ ಇಲ್ಲಿ ಅ ಅನ್ನೋದನ್ನ ಬರಿತೀವು. ಇಲ್ಲಿ ಅಮ್ಮ ಆಗಿತ್ತಂತಂದ್ರ ಇದ ಏನು ಅಮ್ಮ ಆಗಿತ್ತಂತಂದ್ರ ಏನ್ ಮಾಡ್ತೀವಿ, ಮಕ್ ನಾವೇನ್ ಮಾಡ್ತಿದ್ವಿ, ಆ ಅನ್ನ ಸೇರಿಸ್ತಿದ್ವಿ. ಆಗೇನಕ್ಕಿತ್ತು ಅಂತಂದ್ರ ಮ ಅಕ್ಕಿತ್ತು. ಹಾಗಾದ್ರೆ ವಿದ್ಯಾರ್ಥಿಗಳ ನಮ್ಮ ಆನ್ಸರ್ ಯಾವ್ದು? ಅ ಪ್ಲಸ್ ಮ ವ್ಯಂಜನ್ ಪ್ಲಸ್ ಮ ವ್ಯಂಜನ್ ಪ್ಲಸ್ ಅ. ಎಲ್ಲೈತ್ರಿ? ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಏನ್ ಮಾಡ್ರಿ ಅಂತಂದ್ರ ಇಲ್ಲಿ ನೋಡ್ರಿ, ನದಿಯ ಮೇಲಾಗುತ್ತಿರುವ ಡ್ಯಾಶ್ ಡ್ಯಾಶ್ ನಿಲ್ಲಬೇಕು. ಇದು ನಿಮ್ಮ ಪಾಠದೊಳಗಿನ ಕ್ವಶನ್ ಐತಿ, ನದಿಯ ಅಳಲು ಅಂತ ಹೇಳಿ ಪಾಠ ಐತಿ, ಆ ಪಾಠದೊಳಗಿನ ಕ್ವಶನ್ ಐತಿ. ನದಿಯ ಮೇಲಾಗುತ್ತಿರುವ ಏನು ನಿಲ್ಲಬೇಕು ಅಂತಂದ್ರ ದೌರ್ಜನ್ಯ ನಿಲ್ಲಬೇಕು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. ನೆಕ್ಸ್ಟ್ ನೋಡ್ರಿ 15ನೇ ಪ್ರಶ್ನೆ, ದಶರಥನು ನೆಲೆಸಿದ್ದ ನಗರ. ದಶರಥನು ನೆಲೆಸಿದ್ದ ನಗರ ಇದು ಕೂಡ ಏನ್ ಮಾಡ್ಯಾರ ಅಂತಂದ್ರ ಇಂಗ್ಲಿಷ್ ಮೀಡಿಯಂ ತಿಳಿಗನ್ನಡ ಪಾಠದೊಳಗಿಂದ ಏನ್ ಮಾಡ್ಯಾರ ಅಂತಂದ್ರ ಕೇಳ್ಯಾರ. ಹಾಗಾಗಿ ದಶರಥ, ದಶರಥ ಅಂತಂದ್ರ ಯಾರ್ರಿ? ರಾಮನ ತಂದೆ, ಹೌದಾ? ರಾಮನ ತಂದೆ ಯಾವ ಊರಾಗಿರ್ತಾನೋ ಅಂತ ಕೇಳ್ಯಾರ, ಹೌದಾ? ನೆಲೆಸು ಅಂತಂದ್ರ ವಾಸಿಸೋದು. ಯಾವ ಊರಾಗಿರ್ತಾರೆ ಅವರು? ಅಯೋಧ್ಯೆ, ಹೌದಾ? ಅಯೋಧ್ಯೆ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ ಕ್ವಶನ್, ಓಯ್ ಎಂತ ಸುಂದರ ದೃಶ್ಯ, ಓ ಎಂತ ಸುಂದರ ದೃಶ್ಯ. ಈ ವಾಕ್ಯದಲ್ಲಿ ಬಳಸಬೇಕಾದ ಲೇಖನ ಚಿಹ್ನೆ ಅಂತ ಕೇಳ್ಯಾರ. ಲೇಖನ ಚಿಹ್ನೆಯನ್ನ ಗುರುತಿಸ್ಬೇಕು. ಹಾಗಾದ್ರೆ ಇಲ್ಲಿ ಯಾವ್ದಾರೆ ಒಂದು ಆಶ್ಚರ್ಯ ಸೂಚಕ ಇತ್ತು ಅಥವಾ ಯಾವ್ದಾರೆ ಒಂದು ದುಃಖಿತ ಇತ್ತು, ಯಾವ್ದಾರೆ ಒಂದು ಭಾವನೆಯನ್ನ ಸೂಚಿಸೋದಿತ್ತು ಅಂತಂದ್ರ ಅದ್ಯಾವ್ದು ಭಾವಸೂಚಕ ಚಿಹ್ನೆ ಆಗ್ತದ. ಇದಕ್ಕ ನಾವ್ ಇಲ್ಲಿ ಈ ಚಿಹ್ನೆಯನ್ನ ಸೂಚನೆ ಮಾಡ್ತೀವಿ, ಭಾವಸೂಚಕ ಚಿಹ್ನೆ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಸಂತೋಷನು ನಿನ್ನೆ ಒಂದು ಸೈಕಲ್ ಖರೀದಿಸಿದನು. ಈ ವಾಕ್ಯವು ಯಾವ ಕಾಲವನ್ನ ಸೂಚಿಸ್ತತಿ ಅಂತ ಕೇಳ್ಯಾರ. ಸಂತೋಷನು ನಿನ್ನೆ, ನಿನ್ನೆ ಅಂದಾರು, ನಿನ್ನೆ ಅಂತಂದ್ರ ಯಾವ ಕಾಲ ಆಗಿರ್ತೈತ್ರಿ? ಭೂತಕಾಲನ ಆಗಿರ್ತತಿ. ನಾಳೆ ಅಂತಂದ್ರ ಯಾವ ಕಾಲ ಆಗಿರ್ತೈತ್ರಿ? ನಾಳೆ ಅಂತಂದ್ರ ಭವಿಷ್ಯತ್ ಕಾಲ ಆಗಿರ್ತತಿ. ಈಗ ಸದ್ಯಕ್ಕಂತಂದ್ರ ಏನಾಗಿರ್ತತಿ ಅಂತಂದ್ರ ಅದು ವರ್ತಮಾನ ಕಾಲ ಆಗಿರ್ತತಿ. ಹಾಗಾದ್ರೆ ಇದಕ್ ಯಾವ್ದಂತಂದ್ರ ಸರಿಯಾದ ಉತ್ತರ ಭೂತಕಾಲ. ನಾನ್ ನಿಮ್ಗೆ ಇನ್ನೊಂದ್ ವಿಡಿಯೋದೊಳಗೆ ಏನ್ ಮಾಡ್ತೀನಿ ಅಂತಂದ್ರೆ ಈ ಕಾಲಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಅದನ್ನ ನೋಡ್ರಿ. ಮುಳ್ಳುಗಳಿವೆ ಅಪಾಯವಿಲ್ಲ. ಮುಂದಿನ ಪ್ರಶ್ನೆ ನೋಡ್ರಿ. ಮುಳ್ಳುಗಳಿವೆ ಅಪಾಯವಿಲ್ಲ, ಸಂಖ್ಯೆಗಳಿವೆ ಲೆಕ್ಕದ ಪುಸ್ತಕವಲ್ಲ, ಗಂಟೆ ಹೊಡೆಯುತ್ತದೆ ಆದರೆ ದೇವಾಲಯವಲ್ಲ, ಈ ಒಗಟನ್ನ ಬಿಡಿಸಿ ಅಂತ ಕೇಳ್ಯಾರ. ಹಾಗಾದ್ರೆ ನೋಡ್ರಿ, ಈ ಮುಳ್ಳುಗಳದಾವ ಅಪಾಯ ಇಲ್ಲ ಅಂತ, ಸಂಖ್ಯೆಗಳದಾವ ಲೆಕ್ಕದ ಪುಸ್ತಕ ಅಲ್ಲಂತ, ಆಮೇಲೆ ಗಂಟೆ ಹೊಡಿತತಿ ಆದ್ರೆ ಏನಂತಂದ್ರ ದೇವಾಲಯ ಅಲ್ಲ ಅಂತಂದ್ರ, ಹಾಗಾದ್ರೆ ಇದಕ್ಕೆ ಏನಾಗ್ತತಿ ಅಂತಂದ್ರ ಸರಿಯಾದ ಉತ್ತರ ಆಪ್ಷನ್ ಡಿ ಗಡಿಯಾರ ಅಂತ ಹೇಳಿ ಆಗ್ತತಿ. ಗಡಿಯಾರದೊಳಗ ಮುಳ್ಳು ಇರ್ತಾವ, ಆಮೇಲೆ ಸಂಖ್ಯೆಗಳನ್ನು ಇರ್ತಾವ, ಆಮೇಲೆ ಅಲ್ಲಿ ಪ್ರತಿ ಒಂದು ಗಂಟೆಗೊಮ್ಮೆ ಗಂಟೆನೂ ಕೂಡ ಏನ್ ಮಾಡ್ತೈತಿ ಅಂತಂದ್ರ ಅಲ್ಲಿ ಇರ್ತತಿ. ಹಾಗಾಗಿ ನಮ್ ಆನ್ಸರ್ ಯಾವ್ದಾಗ್ತತಿ ಅಂತಂದ್ರ ಆಪ್ಷನ್ ಡಿ ಗಡಿಯಾರ. ಮುಂದಿನದಾಗಿ ನೋಡ್ರಿ, ಕೆಳಗಿನವುಗಳಲ್ಲಿ ಅನ್ವರ್ಥಕ ನಾಮವಲ್ಲದ ಪದವನ್ನ ಗುರುತಿಸಿ ಅಂತ ಹೇಳ್ಯಾರ. ವಿದ್ಯಾರ್ಥಿಗಳು ನೀವು ಕೆಲವೊಂದಿಷ್ಟು ಮಂದಿ ತಪ್ಪ ಮಾಡ್ತಿರ್ತೀರಿ. ಯಾಕಂತಂದ್ರ ಫಸ್ಟ್ ಕ್ವಶನ್ ಓದತ್ ಮುಂದೆ ಸರಿಯಾಗಿ ಓದಿರಂಗಿಲ್ಲ. ಇಲ್ಲಿ ನೋಡ್ರಿ, ಕೆಳಗಿನವುಗಳಲ್ಲಿ ಅನ್ವರ್ಥಕ ನಾಮ ಅಂತ ನೋಡಿರ್ತೀರಿ, ಮುಂದಿನ ನೋಡಿರಂಗಿಲ್ಲ, ವಲ್ಲದ ಅನ್ನೋದ್ ನೋಡಿರಂಗಿಲ್ಲ. ಹಾಗಾಗಿ ಏನ್ ಮಾಡ್ತೀರಿ ಅಂತಂದ್ರ ನೀವು ತಪ್ಪಾದ ಉತ್ತರಕ್ಕೆ ಏನ್ ಮಾಡ್ತೀರಿ ಅಂತಂದ್ರ ರೈಟ್ ಮಾರ್ಕ್ ಮಾಡುವಂತ ಸಾಧ್ಯತೆಗಳು ಇರ್ತಾವ. ಹಾಗಾಗಿ ಪ್ರಶ್ನೆಗಳನ್ನ ಓದತ್ ಮುಂದ್ ಏನ್ ಮಾಡ್ರಿ ಅಂತಂದ್ರ ಸರಿಯಾಗಿ ಪ್ರಶ್ನೆಗಳನ್ನ ಓದ್ರಿ. ಇಲ್ಲಿ ನೋಡ್ರಿ, ಕೆಳಗಿನವುಗಳಲ್ಲಿ ಅನ್ವರ್ಥಕ ನಾಮವಲ್ಲದ ಪದವನ್ನ ಗುರುತಿಸಿ ಅಂತ ಹೇಳ್ಯಾರ. ಇಲ್ಲಿ ಅನ್ವರ್ಥಕ ನಾಮ ಪದ ಗುರುತಿಸಿ ಅಂತ ಕೇಳಿಲ್ಲ, ಅನ್ವರ್ಥಕ ನಾಮವಲ್ಲದ ಪದವನ್ನ ಗುರುತಿಸಿ ಅಂತ ಕೇಳಾರ. ಹಾಗಾದ್ರೆ ವಿದ್ಯಾರ್ಥಿಗಳು ನೋಡ್ರಿ, ಉದ್ಯೋಗಿ ಅನ್ನೋದು ಅನ್ವರ್ಥಕ ನಾಮಪದ ಆಗ್ತತಿ, ಆಮೇಲೆ ಸನ್ಯಾಸಿ ಅನ್ನೋದು ಅನ್ವರ್ಥಕ ನಾಮಪದ ಆಗ್ತತಿ, ವೈದ್ಯ ಅನ್ನೋದು ಅನ್ವರ್ಥಕ ನಾಮಪದ ಆಗ್ತತಿ. ನಮಗಿಲ್ಲಿ ಆಗ್ಲಾರ್ದ ಯಾವ್ದು ಅಂತಂದ್ರ ಜೋಶಪ್. ಜೋಶಪ್ ಅನ್ನೋದು ಯಾವ ನಾಮಪದ ಆಗ್ತತಿ ಅಂತಂದ್ರ ಇದು ಅಂಕಿತ ನಾಮಪದ ಆಗ್ತತಿ. ಯಾವ ನಾಮಪದ ಆಗ್ತತ್ರಿ? ಅಂಕಿತ ನಾಮಪದ ಆಗ್ತತಿ. ಹಾಗಾಗಿ ಇದನ್ನ ನಾವೇನ್ ಮಾಡ್ಬೇಕಂತಂದ್ರ ತೆಗಿಬೇಕು.
ನೆಕ್ಸ್ಟ್ ಪ್ರಶ್ನೆಯನ್ನ ನೋಡ್ರಿ, ಗೌಡತಿ ಎಂಬ ಪದವನ್ನ ಪುಲ್ಲಿಂಗ ಅಥವಾ ಸ್ತ್ರೀಲಿಂಗಕ್ಕೆ ಬದಲಿಸಿ ಅಂತ ಹೇಳಿ ಕೇಳ್ಯಾರ. ಹೌದಾ? ಮುಂದಿನ ಪ್ರಶ್ನೆ ಏನ್ ಕೇಳ್ಯಾರ ಅಂತಂದ್ರ, ಗೌಡತಿ ಎಂಬ ಪದವನ್ನ ಪುಲ್ಲಿಂಗ ಅಥವಾ ಸ್ತ್ರೀಲಿಂಗಕ್ಕೆ, ನಿಮ್ಮನ್ನ ಕನ್ಫ್ಯೂಸ್ ಮಾಡೋ ಸಂಬಂಧಾಗಿ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಎರಡೂ ಕೊಟ್ಟಿರ್ತಾರ. ಹಾಗಾದ್ರೆ ನೀವು ಕನ್ಫ್ಯೂಷನ್ ಆಗೋ ಅವಶ್ಯಕತೆ ಇಲ್ಲ. ಗೌಡತಿ ಅನ್ನೋದು ನಮಗ್ ಆಲ್ರೆಡಿ ಸ್ತ್ರೀಲಿಂಗ ಐತಿ ಅನ್ನೋದು ಗೊತ್ತಾಗ್ತತಿ. ಹಾಗಾದ್ರೆ ನಾವ್ ಏನ್ ಮಾಡ್ಬೇಕಂತಂದ್ರ ಪುಲ್ಲಿಂಗಕ್ಕ ಇದನ್ನ ಹೇಳ್ಬೇಕು. ಗೌಡ, ಗೌಡ, ಗೌಡತಿ ಅನ್ನೋದೇನಂತಂದ್ರ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ರೂಪ ಆಗ್ತತಿ. ಗೌಡತಿ ಅನ್ನೋದೇನು ಸೂಚಿಸ್ತತಿ? Option C Gowda. ಇಲ್ಲಿವರೆಗೂ ಈ ವಿಡಿಯೋ ನಿಮ್ಗ ತಿಳಿದತಿ ಅಂತ ಅನ್ಕೊಂಡಿದೀನಿ. ಏನ್ ಮಾಡ್ರಿ ಅಂತಂದ್ರ, ಇನ್ನು ನಮ್ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ.